ಶಿಕ್ಷಕರು ಕೇವಲ ಪಾಠ ಹೇಳುವುದಲ್ಲ, ಬದುಕು ಕಟ್ಟುತ್ತಾರೆ ಎಂದು ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ ತಿಳಿಸಿದರು. ಇಂದು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಉಪನಿರ್ದೇಶಕರ ಕಚೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಸಮಾರಂಭದಲ್ಲಿ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಅವರು ಭಾಗವಹಿಸಿ ದೇಶದ ಭವಿಷ್ಯ ರೂಪಿಸುವ ಜವಾಬ್ದಾರಿಯುತ ಕಾರ್ಯವನ್ನ ನಿರ್ವಹಿಸುತ್ತಿರುವ ಶಿಕ್ಷಕರ ಪರಿಶ್ರಮ, ತ್ಯಾಗ ಮತ್ತು ನಿಷ್ಠೆಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಅತ್ಯುತ್ತಮ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದ್ದು, ನಿವೃತ್ತ ಶಿಕ್ಷಕರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಿ ಅವರ ಶಿಕ್ಷಣ ಸೇವೆಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಬಹಳ ಅಗತ್ಯವಾದಂಥ ದಿನದಲ್ಲಿ ಅವರು ನೆನಪು ಮಾಡ್ಕೊಳ್ತೇವೆ ಅಂತ ನಾನಂತೂ ಭಾವಿಸ್ತೇನೆ. ಯಾಕೆಂದ್ರೆ ಅವರೆಲ್ಲ ಇದ್ದಂಥ ದಿನಗಳಲ್ಲಿ ಈ ದೇಶಕ್ಕೆ ನೈತಿಕತೆಯನ್ನು ತಂದುಕೊಟ್ಟಂತಹ, ಅತ್ಯಂತ ಮೌಲ್ಯಗಳನ್ನು ತಂದುಕೊಟ್ಟಂತ ಒಬ್ಬ ಮಹಾಪುರುಷರು ಯಾರು ಇದ್ರೆ ಅದರಲ್ಲಿ ರಾಧಾಕೃಷ್ಣನವರು ಕೂಡ ಆ ಒಂದು ಮೇಲ್ಪಂಕ್ತಿಯಲ್ಲಿ ನಿಲ್ತಾರೆ ಅನ್ನುವಂಥ ಸಂಗತಿಯನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ನೈತಿಕತೆ, ಮೌಲ್ಯಾಧಾರಿತಗಳು ಅಧಪತನಕ್ಕೆ ಹೋಗುವಂತ ಸಂದರ್ಭದಲ್ಲಿ ನಾವು ಅವರನ್ನು ಇಟ್ಕೊಂಡು ಯೋಚನೆ ಮಾಡುವಂತ ಆ ಒಂದು ಸಂದರ್ಭವನ್ನು ನಾನು ಇವತ್ತು ನೆನಪು ಮಾಡಿಕೊಳ್ತೇನೆ. ನಾನು ಯಾಕೆ ಯಾವ ಕಾರ್ಯ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಂಥ ಸ್ಥಿತಿ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಶಿಕ್ಷಣ ಬಹಳ ಪ್ರಮುಖವಾದಂಥ ಜಾಗವನ್ನ ಈ ದೇಶ ಕಟ್ಟೋದ್ರಲ್ಲಿ ನಿಲ್ಲತ್ತೆ ಅಂತೇಳಿ ನಾನಂತೂ ಅಂದ್ಕೊಂಡಿದ್ದೇನೆ. ಒಬ್ಬ ವ್ಯಕ್ತಿ ಅವನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ಅವನು ಅಷ್ಟೇ ಎತ್ತರಕ್ಕೆ ಹೋಗ್ಲಿಕ್ಕೆ ಬಹಳ ಕಾರಣೀಭೂತರು ಯಾರು ಅಂತ ಹೇಳಿದ್ರೆ ಒಬ್ರು ಅವನ ಜೀವನದಲ್ಲಿ ಒಬ್ರು ಶಿಕ್ಷಕರು ಇದ್ದಾರೆ ಅನ್ನೋದನ್ನ ನಾವು ಯಾವತ್ತೂ ಕೂಡ ನೆನಪಿಟ್ಕೊಳ್ಬೇಕು ಅನ್ನೋಂಥದ್ದು ಅರ್ಥಪೂರ್ಣವಾದಂಥ ಒಂದು ಸಂದರ್ಭ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದು ಎಷ್ಟೇ ಎತ್ತರಕ್ಕೆ ಬೆಳೆದಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಅವನು ಸೈಂಟಿಸ್ಟ್ ಆಗಿರ್ಬೋದು, ಅವರೆಲ್ಲರಿಗೂ ಒಬ್ಬ ಶಿಕ್ಷಕರಿದ್ದಾರಲ್ಲ, ಒಂದೇ ತರಗತಿಯಿಂದ ಹಿಡಿದು ಅವರನ್ನು ಮೇಲಕ್ಕೆ ಎತ್ತಿರುವಂಥ ಶಿಕ್ಷಕರ ಒಂದು ವ್ಯವಸ್ಥೆ, ಶಿಕ್ಷಕರ ವ್ಯವಸ್ಥೆ ಇದೆಯಲ್ಲ, ಅದು ಇವತ್ತು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಸಂದರ್ಭ, ಸಂಗತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಹಳ ಪೈಪೋಟಿಯನ್ನು ಎದುರಿಸ್ತಾ ಇದ್ದೇವೆ ನಾವು.
ಖಾಸಗಿ ಮತ್ತು ಸರ್ಕಾರಿ ಶಿಕ್ಷಕರ ಮಧ್ಯದೊಳಗಡೆ ನಡೀತಾ ಇರುವಂಥ ಸಂಘರ್ಷಗಳು, ಅದ್ರ ಬಗ್ಗೆ ನಾವು ವಿಶೇಷವಾಗಿ ಆಲೋಚನೆ ಮಾಡುವಂಥದ್ದು ಅಗತ್ಯ ಇದೆ ಅಂತ ಹೇಳಿ ಭಾವಿಸ್ತೇನೆ. ಶಿಕ್ಷಣಕ್ಕೆ ಶಕ್ತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ನಮ್ಮ ಆಲೋಚನೆ ಇರಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಗಳನ್ನು ಯೋಚನೆ ಮಾಡ್ತಾ ಹೋದರೆ, ಮೊನ್ನೆ ವಿಧಾನಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆಯನ್ನು ನಾವು ಮಾಡಿದ್ವಿ. ಸುರೇಶ್ ಕುಮಾರ್ ಅವರು ನಮ್ಮ ಸರ್ಕಾರಿ ಶಾಲೆಗಳಿಗೆ ಸಂಬಂಧಪಟ್ಟಂತ ಸಂಗತಿಗಳನ್ನ ವಿವರವಾಗಿ ಬಿಡಿಸ್ತಾ ಹೋದರು. ಅಂದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಯಾರು ಅತ್ಯಂತ ಕಡುಬಡವ ಇದ್ದಾರೆ, ಅವನಿಗೆ ಶಿಕ್ಷಣನೇ ಸಿಗದೇ ಇರುವಂತ ವ್ಯವಸ್ಥೆಗಳಿಗೆ ಒಳಪಡ್ತಾನೆ, ವಂಚಿತನಾಗ್ತಾನೆ, ಅಂಥವರಿಗೆ ಶಿಕ್ಷಣ ಕೊಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಸರ್ಕಾರಗಳು ಯೋಚನೆಗಳನ್ನ ಮಾಡ್ತಾ ಇದೆ. ಸರ್ಕಾರ ಅದಕ್ಕೆ ಶಕ್ತಿ ಕೊಡ್ತಾ ಇದೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಪೈಪೋಟಿಯ ಸಂದರ್ಭದ ಕಾರಣಕ್ಕೋಸ್ಕರ, ಪರಿಸ್ಥಿತಿಯ ಕಾರಣಕ್ಕೋಸ್ಕರ ಸರ್ಕಾರಿ ಶಾಲೆಗಳು ಮುಚ್ಚೋ ಸ್ಥಿತಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಕಾರಣ ಅಂತ ನಾವುಗಳೇ ಹುಡುಕೊಳ್ಬೇಕಾಗತ್ತೆ. ನಾವು ಮೇಲ್ಗಡೆ ಕೂತಿರೋರು ಎಲ್ಲರೂ ಪರಸ್ಪರ ಇದನ್ನ ಅರ್ಥ ಮಾಡಿಕೊಂಡು ಕಾರ್ಯವನ್ನು ಮಾಡಬೇಕಾಗತ್ತೆ. ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ವಿದ್ಯಾರ್ಥಿ ಮುಂದೆ ಒಳ್ಳೆಯ ಶಿಕ್ಷಕ ಆಗ್ಬಹುದು, ಇವತ್ತಿನ ವಿದ್ಯಾರ್ಥಿ ಮುಂದಿನ ಒಳ್ಳೆಯ ಆಡಳಿತಗಾರ ಆಗ್ಬೋದು, ಇಂದಿನ ವಿದ್ಯಾರ್ಥಿ ಮುಂದಿನ ಒಳ್ಳೆಯ ಡಾಕ್ಟರ್ ಆಗ್ಬೋದು, ಇಂದಿನ ವಿದ್ಯಾರ್ಥಿ ಮುಂದೆ ಒಳ್ಳೆಯ ಇಂಜಿನಿಯರ್ ಆಗ್ಬೋದು. ಸೊ ಹಾಗಾಗಿ ಅವನಿಗೆ ಬೇಕಾಗಿರೋದು ಎಲ್ಲ ಸಂಗತಿಗಳು ಕೂಡ ಸರ್ಕಾರ ಕೊಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಬೇರೆ ಬೇರೆ ರೀತಿಯ ಪೈಪೋಟಿಗಳು ಬಂದಾಗ ಸರಿಯಾದಂಥ ದಿಕ್ಕಲ್ಲಿ ಹೆಜ್ಜೆ ನೀಡುವಂಥದ್ದು ಬಹಳ ಅಗತ್ಯ ಇದೆ ಅನ್ನೋಂಥದ್ದು ಒಂದು ಗಂಭೀರವಾದಂಥ ಸಂಗತಿಯನ್ನು ನಾವು ಆಲೋಚನೆ ಮಾಡುವ ಅಗತ್ಯ ಇದೆ ಅಂತ ಹೇಳಿ ನನಗಂತೂ ಅನಿಸಿದೆ. ಹಾಗಾಗಿ ಇಲ್ಲಿ ಹೇಳಿದ್ರೆ ತಪ್ಪೇನಿಲ್ಲ ಅಂತ ಕಾರಣಕ್ಕೋಸ್ಕರ ಈ ಸಂಗತಿಯನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ.